ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಮೊನ್ನೆ ಅಷ್ಟೇ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಿಸಿದ್ವಿ ಅಲ್ವಾ? ನನ್ನನ್ನು ನಮ್ಮ ಜಿಲ್ಲೆಯ ಆಯುರ್ವೇದ ಮೆಡಿಕಲ್ ಕಾಲೇಜ್ನವರು ಚೀಫ್ ಗೆಸ್ಟಾಗಿ ಕರೆದಿದ್ರು. ನಿಜವಾಗ್ಲೂ ತುಂಬ ಸಂತೋಷ ಕೊಟ್ಟ ದಿನ. ಎಷ್ಟು ಒಂದು ಪ ಪ ಎಂತ ಏನು ಹೇಳ್ತಾರೆ, ಕ್ರಮಬದ್ಧವಾಗಿ ಆಚರಣೆ ಮಾಡಿದರು ಅಂದರೆ ಅದು ನಿಜವಾಗ್ಲೂ ಖುಷಿ ಆಯಿತು ನನಗೆ. ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ನನಗೆ ಹೆಮ್ಮೆ ಅಂತ ಅನಿಸ್ತು. ಇಲ್ಲಿ ನೀವು ನನ್ನ ಪಕ್ಕ ಸಿಲ್ಕ್ saree ಉಟ್ಕೊಂಡು ನಿಂತಿರೋರು ನೋಡ್ತಾ ಇದ್ದೀರಾ, ಅವರು ಡಾಕ್ಟರ್ ಅಶ್ವಿನಿ ಅಂತ ಹೇಳಿ ಈ ಕಾಲೇಜ್ ಪ್ರಿನ್ಸಿಪಲ್. ಈ ವಾತಾವರಣ ನೋಡ್ತಾ ಇದ್ದರೆ ಎಲ್ಲೋ ರೆಸಾರ್ಟಿಗೆ ಹೋಗಿದ್ದೀವಿ ಅನ್ನೋ ಅನುಭವ ಇದೆ. ಅಷ್ಟು ದೊಡ್ಡ ದೊಡ್ಡ ಮರಗಳು, ಎಲ್ಲ ಮೆಡಿಸಿನಲ್ ಪ್ಲ್ಯಾಂಟ್ಸ್, ಇಲ್ಲಿರೋದೆಲ್ಲ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಒಂದು ಕಾಡನ್ನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಾವು ಪರಿಸರ ದಿನಾಚರಣೆಯನ್ನು ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮನ ಒಂದು ಚಾಲನೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಗಿಡಗಳನ್ನು ಒಂದು ಮೂರ್ನಾಲ್ಕು ಗಿಡಗಳನ್ನು ನೆಟ್ವಿ. ನಾನು, ನಮ್ಮ ಮನೆಯವರು, ಅಮ್ಮ ಮೂರೂ ಜನ ಹೋಗಿದ್ವಿ. ಅಮ್ಮ ಹರಿಹರದಿಂದ ಬಂದರು, ನಾವು ಇಲ್ಲಿಂದ ಹೋದ್ವಿ. ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಮತ್ತೆ ನೆಕ್ಸ್ಟು ಒಂದು ನರ್ಸರಿಗೆ ಹೋಗಬೇಕಿತ್ತು, ಅಲ್ಲಿಗೆ ಹೋದ್ವಿ. Because ಪರಿಸರ ದಿನಾಚರಣೆ, ಒಂದಷ್ಟು ಗಿಡಗಳನ್ನು ತೊಗೊಳ್ಳೇಬೇಕಲ್ವ, ತೊಗೊಂಡು ಬರೋಣ ಅಂದ್ಕೊಂಡು ಹೋದ್ವಿ. ಎಷ್ಟು ಚೆನ್ನಾಗಿ ಮಾಡಿದ್ರು ಅಲ್ಲಿನ ಮಕ್ಕಳೆಲ್ಲ, ಎಷ್ಟು ಶಿಸ್ತಿಂದ ಇದ್ದರು, ಅದು ನೋಡೋಕ್ಕೆ ಚೆಂದ. ಈಗ ನೀವೆಲ್ಲ ಮಕ್ಕಳು, ನಿಮ್ಮ ಮಕ್ಕಳು ನೀಟ್ ಮುಗಿಸಿ ಮುಂದೇನು ಅನ್ನೋದ್ರಲ್ಲಿದ್ದಾರೆ. ಮೆಡಿಕಲ್ ಸೀಟ್ ಸಿಕ್ಕರೆ ಒಳ್ಳೆಯದು, ಮೆಡಿಕಲ್ ಸೀಟ್ ಸಿಗದೇ ಇದ್ದರೆ ಎಲ್ಲಿ ಸೇರಿಸೋದು ಏನು ಅಂತ. ಈ ಅದ್ಭುತವಾದ ಕಾಲೇಜನ್ನು ಒಮ್ಮೆ ನೋಡಿ. ಹಾಗೆ ತುಂಬ ಶಿಸ್ತಿಂದ ಕಾಲೇಜ್ ನಡೆಯುತ್ತೆ. ಹುಡುಗಿರ ಹಾಸ್ಟೆಲ್ ಈ ಕ್ಯಾಂಪಸ್ ಒಳಗಡೆನೇ ಇದೆ. ಇಲ್ಲಿ ಪ್ಯಾರಾಮೆಡಿಕಲ್, ನರ್ಸಿಂಗ್, ಅದ್ರ ಜೊತೆಗೆ ಆಯುರ್ವೇದ ಆಯುರ್ವೇದ ಮೆಡಿಕಲ್ ಕಾಲೇಜ್ ಕೂಡ ಇದೆ. ಈ ಮೂರೂ ಇರೋದ್ರಿಂದ ಸೈನ್ಸ್ ಓದಿರೋ ನಿಮ್ಮ ಮಕ್ಕಳು ಮೆಡಿಕಲ್ ಸೀಟ್ ಸಿಕ್ಕಿಲ್ಲ ಅಂದರೆ ನಿರಾಶೆ ಆಗೋದು ಬೇಡ. ನೀವು ಗೂಗಲ್ ಮಾಡಿದರೆ ತಪೋವನ ಮೆ ಆಯುರ್ವೇದ ಮೆಡಿಕಲ್ ಕಾಲೇಜ್ ಅಂತ ನೀವು ಗೂಗಲ್ ಮಾಡಿದರೆ ಸಾಕು, ನಿಮಗೆ ಇಲ್ಲಿ ನಂಬರ್ ಸಿಕ್ಕತ್ತೆ. ನೀವು ವಿಚಾರಿಸ್ಬಿಟ್ಟು ಅಡ್ಮಿಷನ್ ಮಾಡಿಸ್ಕೋಬೋದು, ನೀಟ್ ಆಲ್ರೆಡಿ ಬರೆದಿದ್ರೆ. ಸೊ ತುಂಬ ಎಜುಕೇಷನ್ ಚೆನ್ನಾಗಿರೋದ್ರಿಂದ ತುಂಬ ಜನಕ್ಕೆ ಗೊತ್ತಿರಲ್ಲ, ನಮ್ಮ ಜಿಲ್ಲೆಯವರೇ ಆದರೂ ಕೂಡ ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರಲ್ಲ. ಇನ್ನೊಂದು ವಿಚಾರ, ಈ ಜಾಗದಲ್ಲಿ ಆಯುರ್ವೇದ ಹಾಸ್ಪಿಟಲ್ ಕೂಡ ಇದೆ. ಆಯುರ್ವೇದ ಹಾಸ್ಪಿಟಲ್ ಅಂದ ತಕ್ಷಣ ನಿಮಗೆ ಸಿರ್ಸಿ ನೆನಪಾಗತ್ತಲ್ವ? ಅಮ್ಮ ಹೋಗಿದ್ರಲ್ಲ, ಇಲ್ಲೂ ಕೂಡ ಅಮ್ಮ ಹತ್ತು ದಿನ ಬಂದು ಇದ್ದರು. ಸಿರ್ಸಿಗೆ ಹೋಗೋದು ಬಂದು ಹೋಗೋಕ್ಕೆ ಮುಂಚೆ ತುಂಬ ಚೆನ್ನಾಗಿದೆ ವಾತಾವರಣ. ಅಮ್ಮ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಮಸಾಜಸ್ ಮಾಡಿಸ್ತಾರೆ ಗೊತ್ತಾ ಅಂತೇಳಿ ಅಮ್ಮ. ಅದಕ್ಕೋಸ್ಕರ ಅಮ್ಮ ಬಂದಿದ್ದರು, ನನಗೆ ಇಲ್ಲಿ ಪರಿಚಯ ಇದ್ದಾರೆ ಅಂದ್ಕೊಂಡು. ತುಂಬ ಚೆನ್ನಾಗಿದೆ. ನನಗೆ ಇದನ್ನು ಪ್ರಮೋಷನ್ ಮಾಡೋ ಉದ್ದೇಶ ಇದ್ದಿದ್ರೆ ನಿಜವಾಗ್ಲೂ ಡೀಟೇಲಾಗಿ ವೀಡಿಯೋ ಮಾಡ್ಬೋದಿತ್ತು. ನನಗೆ ಬಂದ ಮೇಲೆ ಅನಿಸ್ತು, ಇಷ್ಟು ಒಳ್ಳೆ ಜಾಗ, ಒಳ್ಳೆ ಹಾಸ್ಪಿಟಲು, ಒಳ್ಳೆ ಕಾಲೇಜು, ನಮ್ಮ ಜಿಲ್ಲೆ ಜಿಲ್ಲೆಯಲ್ಲೇ ಇದೆ. ನಾನು ನಮ್ಮ ಜನರಿಗೆ ಎಲ್ರಿಗೂ ಪರಿಚಯ ಮಾಡಿಸಿದ್ರೆ ಉಪಯೋಗ ತೊಗೊಳ್ಳೋರು ತೊಗೊಳ್ತಾರಲ್ವಾ ಅಂತ ಅನಿಸ್ತು ನನಗೆ. ಅದಕ್ಕೇ ನಾನು ನೆಕ್ಸ್ಟ್ ಟೈಮ್ ಒಂದು ಕೆಲಸ ಮಾಡ್ತೀನಿ, ಅವರು ಮ್ಯಾನೇಜ್ಮೆಂಟ್ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ಫ್ರೀಯಾಗಿ ಯಾವಾಗ ಕ್ಯಾಂಪಸ್ ಇರುತ್ತಲ್ವ ಆ ಟೈಮಲ್ಲಿ ಮಕ್ಕಳು ಇಲ್ಲದೆ ಇರುವಾಗ ಶೂಟ್ ಮಾಡಿಕೊಂಡು ಬರ್ತೀನಿ, ನಿಮಗೂ ಹಾಕ್ತೀನಿ. ಆಯುರ್ವೇದ ಕಾಲೇಜ್ ಅಂತೂ ಸಕ್ಕತ್ತಾಗಿದೆ, ಮಾ ನೋ ತುಂಬ ಚೆನ್ನಾಗಿದೆ. ಆಮೇಲೆ ಮೆಡಿಕಲ್ ಕಾ ಹಾಸ್ಪಿಟಲ್ ಅಂತೂ ತುಂಬಾ ಚೆನ್ನಾಗಿದೆ. ಅಮ್ ಆ ಡೈನಿಂಗ್ ಹಾಲು ನಾವು ಹೋಗಿ ಅಲ್ಲೇ ಊಟನೂ ಮಾಡ್ಕೊಂಡು ಬಂದ್ವಿ. ಅಷ್ಟು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ, ಸೂಪರ್ಬ್ ಅನಿಸ್ತು ನನಗೆ. ನೋಡಿ ಇದೆಲ್ಲ ಸಂಜೆ ಟೈಮ್ ಅಲ್ಲಿ ಹೋಗಿ ವಾರಗಟ್ಟಲೆ ಜಸ್ಟ್ ನಿಮಗೆ ಡಿಟಾಕ್ಸಿಗೆ ಹೋಗಿರ್ತೀರಲ್ವ, ತೆಳ್ಳಗಾಗಬೇಕು ಅಂತಿರುತ್ತೆ. ಯೋಗ ಹಾಲ್ ಇದೆ, ಡೈನಿಂಗ್ ಹಾಲ್ ಇದೆ, ಇದೆಲ್ಲ ನಿಮಗೆ ವಾಕ್ ಮಾಡೋ ಜಾಗ. ಸಂಜೆ ಟೈಮ್ ನೀವೆಲ್ಲ ಇಲ್ಲಿ ವಾಕ್ ಮಾಡ್ಬೋದು. ಅಮ್ಮ ಹೇಳ್ತಾಯಿದ್ರು, ನಾನು ತುಂಬ ಖುಷಿಯಾಗಿದೆ ಹತ್ತು ದಿನ ಇಲ್ಲಿ, ನೀನು ಇದನ್ನು ತೋರಿಸೆ ತೋರಿಸೆ ಅಂತ ಅಮ್ಮ ಹೇಳ್ತಾಯಿದ್ರು. ಬಾತಿ ಗುಡ್ಡ ಅಂತ ಹೇಳ್ತೀವಿ, ಆ ಗುಡ್ಡದ ಪಕ್ಕದಲ್ಲೇ ಈ ಹಾಸ್ಪಿಟಲ್ ಇರೋದು. ನಮ್ಮ ಹರಿಹರ ಮತ್ತು ದಾವಣಗೆರೆ ಮಧ್ಯದಲ್ಲಿದೆ ತಪೋವನ ಆಯುರ್ವೇದ ಹಾಸ್ಪಿಟಲ್ ಅಂತೇಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ತಪೋವನ ಆಯುರ್ವೇದ ಹಾಸ್ಪಿಟಲ್ ಅಂತ ದಾವಣಗೆರೆ ಅಂತ ನೀವು ಟೈಪ್ ಮಾಡಿದರೆ ಸಾಕು, ನಿಮಗೆ ಗೂಗಲಲ್ಲಿ ಸಿಕ್ಕುತ್ತೆ. ನೀವು ಆ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಟ್ರೀಟ್ಮೆಂಟಿಗೆ ಬರೋರು ಇದ್ರೆ ಟ್ರೀಟ್ಮೆಂಟಿಗೆ ಬರ್ಬೋದು, ವೆಯ್ಟ್ ಲಾಸಿಗೆ ಬರೋರು ಬರ್ಬೋದು, ಅಥವಾ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂದರೆ ನರ್ಸಿಂಗು, ಪ್ಯಾರಾಮೆಡಿಕಲ್ಸು, ಪ್ಯಾರಾಮೆಡಿಕಲ್ಸ್ ಅಂದರೆ ಡಿ ಫಾರ್ಮ್ ಬಿ ಫಾರ್ಮ್ ಎಲ್ಲ ಇರುತ್ತಲ್ವ, ಅದು ಪ್ಯಾರಾಮೆಡಿಕಲ್ಸು. ಅದು ಇಲ್ಲ ಅಂತಂದರೆ ಆಯುರ್ವೇದ ಮೆಡಿಕಲ್ಗೆ ಸೇರಿಸ್ಬೇಕು ಅಂತಂದರೆ ಅದಕ್ಕೂ ಸೇರಿಸ್ಬೋದು. ಸೊ ಅದಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಅದ್ಭುತವಾದ ಕಾಲೇಜಿದೆ, ಮಿಸ್ ಮಾಡದೆ ಉಪಯೋಗಿಸ್ಕೊಳ್ಳಿ. ತುಂಬ ಜನರಿಗೆ ಅವಶ್ಯಕತೆ ಇರುತ್ತೆ, ಬಟ್ ಗೊತ್ತಿರಲ್ಲ ಎಲ್ಲಿದೆ ಅಂತ. ನನಗೆ ಅಲ್ಲಿಗೆ ಹೋದ್ಮೇಲೆ ಅನಿಸಿದ್ದು ನಿಜವಾಗ್ಲೂ ಪ್ರಮೋಷನ್ ಮಾಡಬೇಕು ಅಂತ ಇವಾಗ ಅನಿಸ್ತಾ ಇದೆ. ನಾನು ಅವತ್ತು ಹೋಗಿದ್ದು ಆ್ಯಸ್ ಅ ಚೀಫ್ ಗೆಸ್ಟ್ ಹೋಗಿದ್ದರಿಂದ ನನಗೆ ಜಾಸ್ತಿ ಸಮಯ ಇರಲಿಲ್ಲ. ಊಟ ಮಾಡಿ ಹೊರಡೋಕ್ಕೆ ಮುಂಚೆ ಈ ಕ್ಲಿಪ್ಪಿಂಗ್ಸ್ನ ತೆಗೆದಿದ್ದು. ಈವೆಂಟ್ ಹೇಗೆ ನಡೀತು ಅಂತ ಮುಂದೆ ನಿಮಗೆ ತೋರಿಸ್ತೀನಿ, ಬಟ್ ನೆಕ್ಸ್ಟ್ ಟೈಮ್ ಡೀಟೇಲಾಗಿ ನಾನು ತೋರಿಸ್ತೀನಿ. ಅವ್ರಿಗೂ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಹೇಳಿ ತೋರಿಸ್ತೀನಿ. ಓಕೆ, ಹಾಗಾಗಿ ನಾನು ನಂಬರ್ ಕೂಡ ಡಿಸ್ಪ್ಲೇ ಮಾಡೋಕ್ಕೆ ಆಗ್ತಾಯಿಲ್ಲ, because ಇದು ನಾನೇನು ತೊಗೊಂಡು ಬರಲಿಲ್ಲ ಕಾಂಟ್ಯಾಕ್ಟ್ಸು. ಪ್ರಿನ್ಸಿಪಲ್ ನಂಬರ್ ಇದೆ, ಬೇಡ, ನಿಮಗೆ ಗೂಗಲ್ ಮಾಡಿದ ತಕ್ಷಣ ಅಲ್ಲಿ ಕಾಲೇಜ್ ನಂಬರ್ ಸಿಗುತ್ತೆ, ನೀವು ಅಲ್ಲಿ ಕಾಲ್ ಮಾಡಿ ಅಡ್ಮಿಷನ್ಸ್ ಬಗ್ಗೆ ವಿಚಾರಿಸಿ, ಅಥವಾ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕು ಅಥವಾ ಟ್ರೀಟ್ಮೆಂಟ್ ಬೇಕು. ಮಡ್ ಬಾತ್ ಇದೆ ಅಲ್ಲಿ, ಮಡ್ ಮಸಾಜ್ ಅಂತೆ ಅದು ಇದೆ. ಆನಂತರ ಎಲ್ಲ ರೀತಿಯ ಮಸಾಜಸ್ ಇದೆ. ನಿಮಗೆ ರಿಲ್ಯಾಕ್ಸೇಷನ್ಗೆ ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂತೇಳಿ ಹೋಗೋರಿಗಂತೂ the best Ayurveda hospital ಅಂತಲೇ ಹೇಳ್ಬೋದು. ಅಮ್ಮ ಹೋಗಿದ್ದರಿಂದ ನಾನು ಇದನ್ನು ಹೇಳಬೋದು, ಬಿ ಇಲ್ಲಾಂದರೆ ನಾನು ವಾಲಂಟಿಯರಾಗಿ ಇದನ್ನೆಲ್ಲ ಹೇಳೋಕ್ಕಾಗ್ತಾ ಇರಲಿಲ್ಲ. ಅಮ್ಮ ಹೋಗಿದ್ದರಿಂದ ನನಗೆ ಇದೆಲ್ಲ ಗೊತ್ತು. ಅಮ್ಮ, ಅಮ್ಮನ ಫ್ರೆಂಡ್ಸು ಸುಮಾರು ಜನ, ಅಮ್ಮ ಮೊನ್ನೆನೂ ಅಂತಿದ್ರು ನಾನು ಟ್ರಿಪ್ಪಿಗೆ ಹೋಗ್ತಾಯಿದ್ದೀನಿ, ಅಮ್ಮ ನೇಪಾಳ ಹೊರಟಿದ್ದಾರೆ ಟ್ರಿಪ್ಗೆ. ನೇಪಾಳ ಹೋಗಿ ಬಂದ ಮೇಲೆ ನಾನು ಇಲ್ಲಿಗೆ ಮತ್ತೆ ಬಂದು ಒಂದು ಹತ್ತು ದಿನ ಆರಾಮಾಗಿ ರೆಸ್ಟ್ ಮಾಡ್ತೀನಿ ಅಂತಂದರು. ರೆಸ್ಟ್ ಮಾಡೋಕ್ಕೆ ಇಲ್ಲಿಗೆ ಬರ್ತೀರಾ ಅಂತ ಅಂದ್ಕೊಂಡು ನಾನು ಅಮ್ಮನಿಗೆ ನಕ್ಕು ಬಂದ್ವಿ ಅಲ್ಲಿಂದ. ಬನ್ನಿ, ಇವಾಗ ಈವೆಂಟ್ ಸ್ಟಾರ್ಟ್ ಆಗುತ್ತೆ. ಧನ್ವಂತರಿಯ ಮಂತ್ರದಿಂದ ಈವೆಂಟ್ ಸ್ಟಾರ್ಟ್ ಆಗುತ್ತೆ. ತುಂಬ ಅದ್ಭುತವಾದ ಈವೆಂಟು, ನೀವು ಸ್ವಲ್ಪ ಕಣ್ಣು ತುಂಬ್ಕೊಳ್ಳಿ ಅಂತ ಹೇಳ್ತೀನಿ. ಕ್ಲಾರಿಟಿ ಇಲ್ಲ because ಹಿಂದಿಂದ ಶೂಟ್ ಮಾಡಿರೋದು, ತುಂಬ ಇದು ದೂರ ಆಯಿತು, ಸ್ವಲ್ಪ ಸಹಿಸ್ಕೊಳ್ಳಿ. ಬನ್ನಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಶುಭಾಶಯಗಳು. ವಿಶ್ವ ಪರಿಸರ ದಿನವನ್ನು ಪ್ರತಿ ವರ್ಷ ಜೂನ್ ಐದರಂದು ಜಾಗತಿಕವಾಗಿ ಆಚರಿಸಲಾಗುತ್ತದೆ. ಪರಿಸರದ ಬಗ್ಗೆ ಮತ್ತು ಅದನ್ನು ಸಂರಕ್ಷಿಸುವ ಅಗತ್ಯದ ಬಗ್ಗೆ ನಾವು ಜಾಗೃತಿ ಮೂಡಿಸುವ ದಿನವಾಗಿದೆ. ಪ್ರತಿ ವರ್ಷ ಬೇರೆ ಬೇರೆ ಧ್ಯೇಯವಾಕ್ಯದೊಂದಿಗೆ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ.
ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೇಶನಾಂ ಮೃತ್ಯುನಾಶಂ ದಾದಾವಮೀಶಂ ಶ್ರೀಔಷಧೀನಾಂ ಧನ್ವಂತರೇ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವಕ್ತಾರಂ ವಂದೇ ತ್ರಿವೃಕ್ಷಧಾರಿಣಂ. ಸರ್ವೇ ಜನಾಃ ಸುಖಿನೋ ಭವಂತು.
ಇಂದು ಪರಿಸರ ದಿನಾಚರಣೆ ಆಗಿರುವುದರಿಂದ ಸಸಿಗೆ ನೀರು ಹಾಕುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ವೇದಿಕೆ ಮೇಲಿರುವ ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಸರ್ವರಿಗೂ ಈ ಸಮಾರಂಭಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ Doctor Shashikumar V Meherwade sir, chairman of Tapovana Group of Institution, Doddabagi, Davanagere ಅವರ ಅನುಪಸ್ಥಿತಿಯಲ್ಲಿ ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಗಾಯತ್ರಿ ಟಿ, ಯೂಟ್ಯೂಬರ್, ದಾವಣಗೆರೆ ಇವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. Tapovana Ayurvedic Medical College and Hospital ಪ್ರಾಂಶುಪಾಲರಾದ Doctor Ashwini K R ma'am ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಶುಭೋದಯ, Good morning to everyone. ನನ್ನ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಗಾಯತ್ರಿ ಅಂತ ಹೇಳಿ. ಸೋಷಿಯಲ್ ಮೀಡಿಯಾ ಯಾರಿಗೆ ಪರಿಚಯ ಇರಲ್ಲ? ಮಾತೆತ್ತಿದ್ರೆ ನೀವೆಲ್ಲರೂ ಯೂಸ್ ಮಾಡೋದು ಹೇಳ್ತೀನಿ, Snapchat, Insta, Facebook. Facebook outdated ಅಲ್ವಾ ನಿಮಗೆಲ್ಲ? ಸೊ ತುಂಬ ಇನ್ವಾಲ್ವ್ ಆಗಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತೀರಾ. But even I am in social media, but different platform. ನಾನು ಯೂಟ್ಯೂಬರ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಯೂಟ್ಯೂಬರ್ ಅಂದ ತಕ್ಷಣ ನಿಮ್ಗೊಂದು ತಲೆಯಲ್ಲಿ ಒಂದು ಪಿಕ್ಚರ್ ಬಂದಿರುತ್ತೆ, ಒಂದು ವ್ಲಾಗ್ಸ್ ಮಾಡ್ತಾರೆ ಅವರೆಲ್ಲ, ವ್ಲಾಗ್ಸ್ ಹಾಕ್ತಾರೆ, ಅರ್ನ್ ಮಾಡ್ತಾರೆ ಅಂತ. Basically I am a teacher. ನಾನು ಹತ್ತು ವರ್ಷ ಬಾಪೂಜಿ ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಇಂಗ್ಲೀಷ್ ಟೀಚರ್ ಆಗಿ ವರ್ಕ್ ಮಾಡಿದ್ದೀನಿ. ಜಾಬ್ ರಿಸೈನ್ ಮಾಡಿ ನನ್ನ ಹಳ್ಳಿಗೆ, ನಮ್ಮ ಊರಿಗೆ ನಾನು ಶಿಫ್ಟ್ ಆದಮೇಲೆ I felt jobless. ಆಗ ನಾನು ಯೂಟ್ಯೂಬರ್ ಆಗಬೇಕು ಅಂತ ಯೋಚನೆ ಮಾಡಿದ್ದು, ನನಗಿರೋ ಈ ತಿಳುವಳಿಕೆನ ನಾಲ್ಕು ಜನಕ್ಕೆ ಹಂಚಬೇಕು ಅಂದ್ಕೊಂಡು ನಾನು ಯೂಟ್ಯೂಬರ್ ಆದಂತ ಒಂದು ಈಗ ತ್ರೀ ಫೋರ್ತ್ ಇಯರ್ ಇದು, ಫೋರ್ತ್ ಇಯರ್ ಬ್ಯಾಕ್ ನಾನು ಡಿಸೈಡ್ ಮಾಡಿ ಯೂಟ್ಯೂಬರ್ ಆಗಿದ್ದು.
And thanks to Ashwini ma'am. Actually ಒಂದೆರಡು ಮಾತು ಅವ್ರ ಜೊತೆ ನಾ ಹಂಚ್ಕೊಳ್ಳೋಕೆ ಅವಕಾಶ ಸಿಕ್ಕಾಗ ನಮ್ಮ ಉದ್ದೇಶಗಳು ಅವರ ಉದ್ದೇಶಗಳು ಎಲ್ಲ ಒಂದೇ ಇದ್ದಿದ್ರಿಂದ ಇವತ್ತು ನಾನು ಈ ಶಾ ಕಾಲೇಜ್ಗೆ ಬರೋ ಒಂದು ಅವಕಾಶ ಸಿಕ್ತು ಅಂತ ಅನ್ಕೋತೀನಿ. Thanks to you ma'am. And ನೀವೆಲ್ಲ ಪ್ಯಾರಾಮೆಡಿಕಲ್ಸ್ ಇದ್ದೀರಾ, ಬಿ ಎಂ ಎಸ್ ಸ್ಟೂಡೆಂಟ್ಸ್ ಇದ್ದೀರಾ, ನರ್ಸಿಂಗ್ ಇದ್ದೀರಾ ಅಂತ ಗೊತ್ತಾಯ್ತು. ನಿಮ್ಮ ಉದ್ದೇಶಗಳು ತುಂಬಾ ಚೆನ್ನಾಗಿದೆ. Basically you are connected to nature. ನಿಮ್ಮ ಎಜುಕೇಶನ್ ಆಗಲಿ, ನಿಮ್ಮ ಮುಂದೆ ನಿಮ್ಮ ವೃತ್ತಿ ಆಗಲಿ ಈ ಪರಿಸರಕ್ಕೆ ತುಂಬಾ ಹತ್ತಿರವಾಗಿರುತ್ತೆ. What you get you give, what you learn you teach ಅನ್ನೋದೊಂದು ನನ್ನ ಮೋಟೋ. ಚಿಕ್ಕಂದಿಂದ ನಾ ಬೆಳೆದು ಬಂದ ಪರಿಸರ, ನಾ ಕಲ್ತ್ಕೊಂಡಂಥದನ್ನ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಬೇಸಿಕಲಿ ನನ್ನ ಚಾನಲಲ್ಲಿ ನಾ ಏನು ತಿಳಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಕಿರುಪರಿಚಯ ಕೊಡೋಕೆ ಇಷ್ಟಪಡ್ತೀನಿ. ವ್ಲಾಗ್ಸ್ ಅಂದ್ರೆ ಬೆಳಗ್ಗೆ ಬ್ರಷ್ ಇಂದ ರಾತ್ರಿ ಮಲಗೋ ತನಕ ವ್ಲಾಗಿಂಗ್ ಮಾಡೋದಲ್ಲ ನನ್ನ ಅನಿಸಿಕೆ ಅದು. ನನ್ನ ವ್ಲಾಗ್ಸ್ ಅಲ್ಲಿ ನಿಮ್ಗೆ ಪರಿಸರ ಸ್ನೇಹಿಯಾದ ವಸ್ತುಗಳು, ಇಲ್ಲಿ ತನಕ ಒಂದೇ ಒಂದು ಪೇಡ್ ಪ್ರಮೋಷನ್ ಮಾಡದೇ ಇರೋ ಏಕೈಕ ಯೂಟ್ಯೂಬರ್ ನಾನೊಬ್ಳೆ ಕರ್ನಾಟಕದಲ್ಲಿ. I I do promotions ಎಂಥವ್ರಿಗೆ ಅಂದ್ರೆ ಯಾರಿಗೆ ಅವಶ್ಯಕತೆ ಇದೆ ಹಾಗೂ ಪರಿಸರ ಸ್ನೇಹಿಯಾದ ವಸ್ತುಗಳನ್ನ ಯಾರು ತಯಾರಿಸ್ತಾ ಇದ್ದಾರೆ, ಹೆಣ್ಮಕ್ಳು ಯಾರು ಮುಂದೆ ಬರಬೇಕು, ನಾನೇನೋ ಸಾಧನೆ ಮಾಡ್ಬೇಕು ಅಂತ ಪರಿತಪಿಸ್ತಾ ಇರ್ತಾರೆ, ಅಂಥವ್ರಿಗೆ ನಾವು ಹಳ್ಳಿ ಹಳ್ಳಿಗಳಿಗೆ ಅಥವಾ ಅವ್ರ ಊರುಗಳಿಗೆ ಎಷ್ಟು ಸಾವಿರಾರು ಕಿಲೋಮೀಟರ್ ನಾವು travel ಮಾಡಿ ಅವ್ರ ಮನೆಗೆ ಹೋಗಿ ಪ್ರಮೋಷನ್ ಮಾಡಿಕೊಟ್ಟು ಇವತ್ತು ನಮ್ಮಲ್ಲಿ ಒಂದು ನಲವತ್ತು ಹತ್ತತ್ರ ನಲವತ್ತು ವಸ್ತುಗಳು ಸಿಗ್ತಾ ಇದೆ. ಆ ವಸ್ತುಗಳಲ್ಲಿ desi products, organic products, chemical free products, handloom ಬಟ್ಟೆಯಿಂದ ಹಿಡಿದು ಯಾವುದೇ ಕೆಮಿಕಲ್ ಇಲ್ಲದಿರೋ ವಸ್ತುಗಳು ನಮ್ಮಲ್ಲಿ ಸಿಗುತ್ತಾ ಇದೆ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ನೀವು ಇಂದಿನ ಮಕ್ಕಳು ಅನ್ನೋದಕ್ಕಿಂತ you already adult, ಇವಾಗ ಎಲ್ಲರೂ ನೀವು ದೊಡ್ಡವರು. ನಾ ಹೇಳೋದನ್ನ ಸ್ವಲ್ಪ ಒಂದು ಕಿಂಚಿತ್ತಾದ್ರೂ ಪಾಲ್ಸಕ್ಕಾಗತ್ತಾ ಅಂತ ಒಂಚೂರು ನೋಡ್ಬೇಕಾಗತ್ತೆ. Because ನಾನು ಬಂದ ತಕ್ಷಣ ನೋಡಿದೆ, ಲ್ಯಾಂಡ್ ರಿಸ್ಟೋರೇಷನ್, ಡಿಸರ್ಟಿಫಿಕೇಶನ್ ನಿಮ್ಮ ಮೋಟೋ ಚೆನ್ನಾಗಿದೆ ಈ ವರ್ಷದ್ದು, ಡ್ರಾಟ್ ರೆಸಿಸ್ಟೆನ್ಸ್. ಈಗ ನಿಮ್ಮ ಮನೆ ಎಲ್ಲ, ನಿಮ್ಮ ಎಲ್ಲರ ಮನೆ ಮುಂದೆ ಸ್ವಲ್ಪನಾದ್ರೂ ಜಾಗ ಇರುತ್ತೆ, ಒಂದೊಂದು ಗಿಡ ನೆಡ್ಬೋದು ಅಂತ ನಾ ಹೇಳ್ತೀನಿ. ಈ ಇದೇ ತರ ಹೋಗಿ ನೀವು ನಿಮ್ಮ ಮನೆಗೆ ಹೋಗಿ ಹೇಳಿದ ತಕ್ಷಣ ನಿಮ್ಮ ಅಪ್ಪನ ಅಮ್ಮ ಹೇಳ್ತಾರೆ, ಆ ಬೇರೆಲ್ಲ ಒಳಗಡೆ ಬಂದ್ಬಿಡುತ್ತೆ, ನಮ್ಮ ಕಾಂಪೌಂಡ್ ಹಾಳಾಗತ್ತೆ, ಮನೆ ಹಾಳಾಗತ್ತೆ, ಬೇಡ ಅಂತ. ನಾ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ಒಂದೇ ಗಿಡ, ನಿಮ್ಮ ಹೆಸರಿಗೆ ಒಂದು ಗಿಡ, ನಿಮ್ಮ ಮನೆ ಅಕ್ಕ ಪಕ್ಕ ಏರಿಯಾದಲ್ಲಿ ಎಲ್ಲಿ ಜಾಗ ಇದೆಯೋ ಅಲ್ಲಿ ಒಂದೇ ಒಂದು ಗಿಡ, ನಿಮ್ಮ ಇರುವಿಕೆಗಾಗಿ ನೀವು ಒಂದು thanks ಪರಿಸರಕ್ಕೆ ಹೇಳಬೇಕು ಅಂದ್ರೆ ಒಂದು ಗಿಡನ ನೆಡೋ ಒಂದು ಅಭ್ಯಾಸ ಮಾಡ್ಕೊಳ್ಳಿ ಅಥವಾ ನೆಡಿ, ರಿಕ್ವೆಸ್ಟ್ ಮಾಡ್ತೀನಿ. ಡಾಕ್ಟರ್ ಗೈ ಮ್ಯಾಕ್ಪರ್ಸನ್ ಅಂತ ಹೇಳಿ ಅವ್ರದ್ದೊಂದು ಕೋಟ್ನ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಪರಿಸರಕ್ಕಿಂತ, ನಾನು ಇಂಗ್ಲಿಷ್ನ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ ಇಲ್ಲಿ, ಪರಿಸರಕ್ಕಿಂತ ನಿಮ್ಗೆ ಹಣ ಮುಖ್ಯ, ಎಕನಾಮಿ ಮುಖ್ಯ ಅಂತ ಅನ್ಸಿದ ದಿನ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಇಟ್ಕೊಳ್ಳಿ, ಕುತ್ಕೊಂಡು ಆ ದುಡ್ಡನ್ನ ಎಣ್ಸಕ್ ಸ್ಟಾರ್ಟ್ ಮಾಡಿ. ಎಷ್ಟೊತ್ತು ಎಣಿಸ್ತೀರೋ ಅಷ್ಟೊತ್ತು ಉಸಿರನ್ನ ಬಿಗಿಯಾಗಿ ಇಟ್ಕೊಳ್ಳಿ, ಉಸಿರಾಡ್ಬಾರ್ದು. Because ನಿಮ್ಗೆ ಪರಿಸರ ಮುಖ್ಯ ಅಲ್ಲ, ಹಣ ಮುಖ್ಯ. ಸಾಧ್ಯವಾಗತ್ತಾ ಅಂತ ನೋಡಿ. ಇಲ್ಲ, ಬದುಕಿದೀವಿ, ಇಲ್ಲಿ ನೀರು ಉಪಯೋಗಿಸ್ತಾ ಇದೀವಿ, ಇಲ್ಲಿ ಆಹಾರ ಉಪಯೋಗಿಸ್ತಾ ಇದೀವಿ, ಈ ಗಾಳಿನ ಉಸಿರಾಡ್ತಾ ಇದೀವಿ ಅಂದಾಗ ನಾವೇನ್ ಕೊಡ್ತಾ ಇದೀವಿ ಈ ಪರಿಸರಕ್ಕೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಹಿಂದೆ ಟಿಪ್ಪು ಆ, ದಾಳಿ ಮಾಡಕ್ಕೆ ಅಂತ ಬರುವಾಗ, ಆ, ಈ ಚಿಕ್ಕಮಂಗ್ಳೂರ್ ಸೈಡ್ ಅವನು ನದಿ ದಾಟಕ್ಕಾಗಲ್ಲ, ಆ ಅಷ್ಟು ರಭಸವಾಗಿ ಹರಿತಾ ಇರುತ್ತೆ ನದಿ. ಅವನು ಒಂದು ತಿಂಗಳು ವೆಯ್ಟ್ ಮಾಡ್ತಾನೆ ಆ ನದಿ ದಾಟ್ಕೊಂಡು ಈ ಕಡೆ ಬರ್ಲಿಕ್ಕೆ. ಆವಾಗ ಆ ತರ ನದಿಗಳು ಹರಿತಾ ಇತ್ತು. ಈಗ ಯಾಕಿಲ್ಲ? ಏನ್ ಮಾಡ್ತಾ ಇದೀವಿ ಅಂದ್ರೆ, ಬಾಬಾ ಬುಡನ್ಗಿರಿಯಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು ಕಾಫಿ ಪ್ಲಾಂಟೇಶನ್. ಒಂದು ಕಾಫಿ ಬೀಜ ತಂದ, ಆ, ಬಾಬಾ ಬುಡನ್ಗಿರಿಯಲ್ಲಿ ಹಾಕಿದ್ದು, ಅಲ್ಲಿ ಶುರು ಆಯ್ತು ಕಾಫಿ ಪ್ಲಾಂಟೇಶನ್. ಕಾಫಿ ಪ್ಲಾಂಟೇಶನ್ಗೋಸ್ಕರ ಮರಗಳನ್ನ ಕಡಿತಾ ಬಂದ್ರು. ಮರ ಹೋದಂಗೆ ಹೋದಂಗೆ ಏನಾಯ್ತು, ಸಾಯಿಲ್ ಎರೋಷನ್, ಆ ಕೊಚ್ಕೊಂಡ್ ಬರಕ್ ಶುರು ಆಯ್ತು ಮಣ್ಣು. ಹಾಗೆ ಆ ಈ ಕಾಫಿ ಪ್ಲಾಂಟೇಶನ್ಸ್ ಏನ್ ಮಾಡುತ್ತೆ, ನೀರನ್ನ ಮುಂದಕ್ಕೆ ಹೋಗಕ್ ಬಿಡಲ್ಲ, ನೀರಿನ ಅಭಾವ ಅಲ್ಲಿ ಶುರು ಆಯ್ತು. ಅಷ್ಟೇ ಅಲ್ಲ, ಈಗ ಪೆಸ್ಟಿಸೈಡ್ಸ್, ಫರ್ಟಿಲೈಸರ್ಸ್ ಎಷ್ಟು ಯೂಸ್ ಮಾಡ್ತಾ ಇದೀವಿ. ಈವನ್ ಮನೆ ಮುಂದೆ ಒಂದು ಗಿಡ ಬೆಳಿಲ ಬೆಳೀತಾ ಇಲ್ಲ ಅಂದ ತಕ್ಷಣ ಅಂಗಡಿಗೆ ಹೋಗ್ಬಿಟ್ಟು ಒಂದು ಫರ್ಟಿಲೈಸರ್ ತಂದು ಹಾಕ್ಬಿಡೋದು. ಅದು ಹೂ ಬಿಟ್ಟ ತಕ್ಷಣ ಖುಷಿ ಪಡ್ತೀವಿ, ಹಣ್ಣು ಬಿಟ್ಟ ತಕ್ಷಣ ತಗೊಂಡ್ ತಿಂತೀವಿ. ಇದರಿಂದ ನಮ್ಗೆ ಏನ್ ಆಗ್ತಾ ಇದೆ ಅಂತ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ನೀವು ನಾಳೆ ಡಾಕ್ಟರ್ಸ್ ಆಗಿ ಅಥವಾ ನಿಮ್ಮ ಪ್ರೊಫೆ ಪ್ರೊಫೆಷನಲ್ಲಿ ಯಾರಿಗೋ ಒಂದು ಟ್ರೀಟ್ಮೆಂಟ್ ಕೊಡ್ತೀರೋ ಅಥವಾ ಏನೋ ಸಜೆಷನ್ ಕೊಡ್ತೀರಾ ಅಂದ್ರೆ ನೀವು ಎಷ್ಟು ಮಟ್ಟಿಗೆ ಕರೆಕ್ಟ್ ಆಗಿದ್ದೀರಾ ಅಥವಾ ಸರಿ ಇದ್ದೀರಾ ಅನ್ನೋದನ್ನ ದಯವಿಟ್ಟು ನಿಮ್ಮ ಅಂತರಾತ್ಮಕ್ಕೆ ನೀವು ಕೇಳ್ಕೋಬೇಕಾಗತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಬಿಸಿಲಲ್ಲಿ ನಾವು ಆಚೆ ಹೋಗಿ ನಿಂತ್ಕೊಳಕ್ಕಾಗಲ್ಲ ಬರೀ ಕಾಲಲ್ಲಿ. ಅದೇ ಸಗಣಿ ಸಾರಿಸಿದ ನೆಲದಲ್ಲಿ ನಾವು ಎಷ್ಟೊತ್ತು ಬೇಕಾದ್ರೂ ನಿಂತ್ಕೋಬಹುದು, because ಅದು ಅಷ್ಟು ಬಿಸಿ ಅನ್ಸಲ್ಲ ನಮ್ಗೆ, ಹೀಟನ್ನ ಅಬ್ಸಾರ್ಬ್ ಮಾಡಿರುತ್ತೆ. ಇದೇ ರೀತಿ ಗಿಡಗಳಿಗೆ ಅಥವಾ ಹೊಲದಲ್ಲಿ ಜಾಸ್ತಿ ಸಗಣಿ ಗೊಬ್ಬರನ ಬಳಸ್ತಾ ಇದ್ರು, ತಾಪಮಾನನ ಹಿಡಿದಿಟ್ಕೊಳ್ತಾ ಇತ್ತು, ಭೂಮಿ ತುಂಬಾ ಹಚ್ಚ ಹಸಿರಾಗಿರ್ತಾ ಇತ್ತು, ನಮ್ಗೆ ಒಳ್ಳೆ ಆಹಾರ ಸಿಗ್ತಾ ಇತ್ತು. ಈಗೇನಾಗಿದೆ, ಫರ್ಟಿಲೈಸರ್ಸ್, ಪೆಸ್ಟಿಸೈಡ್ಸ್ ಇಂದ ಆ ಬಿಸಿಲು ತಾಳಕ್ಕಾಗ್ದೇನೆ ಗಿಡಗಳು ಸತ್ತೋಗ್ತಾ ಇದೆ. ಎಷ್ಟೋ ಕಡೆ ನಮ್ಗೆ ಒಳ್ಳೆ ಬೆಳೆ ಸಿಗ್ತಾ ಇಲ್ಲ, ಸಿಕ್ರು ಕಂಪ್ಲೀಟ್ಲಿ ವಿಷಭರಿತವಾದ ಆಹಾರ.
ಅಂದರೆ ಕಾಲೇಜ್ ಸ್ಟೂಡೆಂಟ್ಸಿಗೆ ಡಿಫ್ರೆಂಟ್ ಕಾಂಪಿಟೇಷನ್ಸ್ನ ಅವರು ಆರ್ಗನೈಸ್ ಮಾಡಿದರು. ಅಂದರೆ ವಿಡಿಯೋ ಶೂಟಿಂಗ್ ಅಂತೆ, ಫೋಟೋಗ್ರಫಿ ಆ ಥರ ಎಲ್ಲ ಹೇಳ್ತಾಯಿದ್ರು ಪ್ರಿನ್ಸಿಪಲ್ ಮ್ಯಾಮ್. ಆ ಥರದ್ದೆಲ್ಲ ಕಾಂಪಿಟೇಷನಲ್ಲಿ ವಿನ್ನರ್ಸ್ಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು, ನನ್ನ ಕೈಯಲ್ಲೇ ಕೊಡಿಸಿದ್ರು. ಒಂದು ಬ್ಲೆಸ್ಡ್ ಅಂತ ಫೀಲ್ ಆಯಿತು ನನಗೆ. ಅದ್ರ ಜೊತೆಗೆ ಇಂಥ ಒಳ್ಳೆಯ ದಿನ ನಾನು ಹೋಗಿರೋದು ಖುಷಿ ಆಯಿತು. ನಾವು ಪರಿಸರ ಪರಿಸರ ಅಂತ ನಾವು ಹೊಡೆದಾಡ್ತಿರೋದಕ್ಕೂ ಅವ್ರು ಕರೆದಿದ್ದಕ್ಕೂ ತುಂಬ ಸಂತೋಷ ಆಯಿತು. ಎಲ್ಲೋ ಒಂದು ಹೆಜ್ಜೆ ಇಟ್ಟಿದ್ದೀವಿ, ನಮ್ಮನ್ನು ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ, ಪರಿಸರದ ಒಂದು ಕಾಳಜಿ ಇರೋರು ಅಂತ ಹೇಳಿ ಅಂತ ತುಂಬ ಖುಷಿ ಆಯಿತು. ಹಾಗೇ ಅಗ್ನಿಹೋತ್ರದ ಬಗ್ಗೆ ಕೂಡ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಮಕ್ಕಳಿಗೆ ಗೊತ್ತಾಗಬೇಕಲ್ವ, ಅಗ್ನಿಹೋತ್ರ ಗೊತ್ತಾ ಅಂದರೆ ಒಂದೇ ಒಂದು ಮಗು ಕೂಡ ಕೈ ಎತ್ತಲಿಲ್ಲ, ಒಬ್ರಿಗೂ ಕೂಡ ಹೇಳಲಿಲ್ಲ ಅದೇನು ಅಂತ ಹೇಳಿ ಸುಮ್ಮನೆ ಕೂತಿದ್ರು. ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ನಾನು ಹೇಳಿಬಿಟ್ಟು, ದಯವಿಟ್ಟು ಪರಿಸರ ಉಳ್ಸೋಕ್ಕೆ ಇದೊಂದು ಸಹಾಯ ಮಾಡಿ, ಮನೆಯಲ್ಲಿ ಅಗ್ನಿಹೋತ್ರ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದೆ. ನಿಮಗೂ ಕೂಡ ಅಗ್ನಿಹೋತ್ರದ ಕಿಟ್ಟು ಈ ಸಲ ಈವೆಂಟಲ್ಲಿ ನಮ್ಮ ಫ್ರೆಶ್ ಆನ್ ಸಂಸ್ಥೆ ಕಡೆಯಿಂದ ನಿಮಗೆ ಸಿಕ್ಕತ್ತೆ, ಕಿಟ್ ಸಿಕ್ಕತ್ತೆ, ಕಾವ್ಯ ಅವ್ರ ಕಡೆಯಿಂದನೂ ಸಿಕ್ಕತ್ತೆ. ಸರ್ ಬರ್ತಾ ಇಲ್ಲ, ಮುತಾಲಿಕ್ ಸರ್ ಮೋಸ್ಟ್ಲಿ. ಇನ್ನೆಲ್ಲರೂ, ಯಾಕಂದ್ರೆ ಸರ್ ತುಂಬಾ ಬ್ಯುಸಿ, ಒಂದು ಕೆಲಸ ಅಲ್ಲ ಅವರು ಆ ಜಿಲ್ಲೆಗೆ ಏನು ಹೇಳ್ತಾರೆ, organic ಸಾವಯವ ಹರಿಕಾರ ಅಂತಲೇ ಹೇಳ್ತಾರೆ ಅವ್ರನ್ನ, ಅವರೇ ಮೊದಲನೇವರಂತೆ. ಸೊ ಈ ಥರ ಎಲ್ಲ ಇದೆ. ಈವೆಂಟ್ ಮಿಸ್ ಮಾಡಬೇಡಿ. ಜುಲೈ ಏಳನೇ ತಾರೀಕು ಭಾನುವಾರದಂದು ಮಲ್ಲೇಶ್ವರಂನಲ್ಲಿ. ಅಡ್ರೆಸ್ಸು ನಿಮಗೆ ಡೀಟೇಲ್ಸು ಮುಂಬರುವ ದಿನಗಳಲ್ಲಿ ಹೇಳ್ತೀನಿ. ಹಾಗೆ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching my channel. Thank you.